ನಾವು ಇವತ್ತು ಬಂದೀವಿ ಮಹಾಲಿಂಗರಾಯ ಗುಡಿಗೆ. ಇಲ್ಲಿ ಮಹಾಲಿಂಗರಾಯ ಗುಡಿ ಒಳಗೆ ದೊಡ್ಡ ಪವಾಡನ ಆಗ್ತೈತಿ ದೀಪಾವಳಿ ಟೈಮ್ದಾಗ. Hi friends, welcome to the my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೋಡ್ರಿ, ಇಲ್ಲಿ ಎಷ್ಟು ಸಣ್ಣ ಸಣ್ಣ ಗುಡಿ ಇದಾವ, ಅದು ಎಲ್ಲ ಹಳಿ ಕಾಲದ ಗುಡಿ ಅದಾವ. ನೋಡಕ್ಕಂತೂ ಫುಲ್ ಭಾಳ ನೇಚರ್ ಅಂತೂ ಫುಲ್ ಚಂದ ಐತಿ. ನಾವು ಬಂದಾಗ ಫುಲ್ ಮಳೆ ಸ್ಟಾರ್ಟ್ ಇತ್ತು. ಹಾಗಾಗಿ ನೋಡ್ಬೋದು ಎಷ್ಟು ಭಂಡಾರದ ಇದನ್ನು ಮಾಡಿದಾರೆ ಅಂಥೇಳಿ, ಭಂಡಾರದ ಹಾಕಿದಾರೆ ಅಂಥೇಳಿ. ಇಲ್ಲಿ ದೀಪಾವಳಿ ಟೈಮ್ದಾಗ ಫುಲ್ ದೊಡ್ಡ ಜಾತ್ರೆ ಆಗ್ತೈತಿ. ಈ ಮಹಾಲಿಂಗರಾಯದ ಭಾಳ ದೊಡ್ಡ ಪವಾಡ ಐತಿ. ಯಾರೆಲ್ಲ ಈ ಮಹಾಲಿಂಗರಾಯ ಗುಡಿಗೆ ಬಂದೀರಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಸಣ್ಣ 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 ಭಾಳ ಸಣ್ಣ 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 ಗುಡಿ ಇದಾವೆ. ಆಲ್ಮೋಸ್ಟ್ ಲೆಕ್ಕ ಹಾಕಿದ್ರೆ ಲೆಕ್ಕ ಸಿಗಂಗಿಲ್ಲ, ಅಷ್ಟೊಂದು ಗುಡಿಗಳು ಅದಾವೆ ಇಲ್ಲಿ. ಮುಂದೆಲ್ಲ ಮತ್ತು ಹಿಂದೆಲ್ಲ ಗುಡಿ ಇದಾವೆ. ಆದ್ರೂ ಇನ್ನೂ ಇಷ್ಟು ದೊಡ್ಡ ದೇವಸ್ಥಾನ ಐತೆ, ಆದ್ರೂ ಇದು ಇಂಪ್ರೂವ್ಮೆಂಟ್ ಅಂತ ಹೇಳಿ ಏನೂ ಇಲ್ಲ ರೀ. ಹಾಗಾಗಿ ಯಾಕಂದ್ರೆ ಅದ ಗುಡಿ ಇರ್ಬೇಕಂತ ಹೇಳಿ ಆ ದೇವ್ರದ್ದು ಇಚ್ಛೆ ಐತಿ. ಹಾಗಾಗಿ ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಮಾಡೋಕೆ ಹೋಗಿಲ್ಲ, ಮುಂದಷ್ಟು ಕಟ್ಟೋದು ಸ್ಟಾರ್ಟ್ ಮಾಡಿದಾರೆ. ದೇವರ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನ ಊಟಕ್ಕಂತ ಹೇಳಿ ಊಟಕ್ಕೆ ಬಂದ್ವಿ. ವೆಜ್ ಬಿರಿಯಾನಿ ಆರ್ಡ್ರ್ ಮಾಡಿ ವೆಜ್ ಬಿರಿಯಾನಿ ತಿಂದು ಇವಾಗ ಮತ್ತು ನೆಕ್ಸ್ಟ್ ಗಾಡಿ ಹತ್ಕೊಂಡು ನಾವು ಬಂದ್ವಿ ಗುಡ್ಡಾಪುರ ದಾನಮ್ಗೆ. ಗುಡ್ಡಾಪುರ ದಾನಮ್ಮ ಗುಡಿ ಅಂತೂ ಫುಲ್ ಇವಾಗ ಮತ್ತು ಕಟ್ಟಡ ಎಲ್ಲ ನಿರ್ಮಾಣ ಮಾಡಿ ಫುಲ್ ಎಲ್ಲ ಸ್ಟೈಲ್ಸ್ ಅದು ಎಲ್ಲ ಹಾಕಿದಾರೆ ನೋಡ್ರಿ ತೆಳಗೆ. ನಾವಂತೂ ವರ್ಷ ಶ್ರಾವಣದಾಗ ಗುಡ್ಡಾಪುರ ದರ್ಶನಕ್ಕೆ ಬರ್ತೀವಿ ದಾನಮ್ಮ ದೇವಿಗೆ. ಹಾಗಾಗಿ ಗುಡ್ಡಾಪುರ ದಾನಮ್ಮ ಗುಡಿಗೆ ಬರಬೇಕಾದ್ರೆ ಆಲ್ಮೋಸ್ಟ್ ಈವ್ನಿಂಗ್ ಟೈಮ್ ಆಗಿತ್ತು. ಸೊ ಹಾಗಾಗಿ ನಾವು ಈವ್ನಿಂಗ್ ಟೈಮ್ದಾಗ 7 ಗಂಟೆಗೆ ದರ್ಶನ ತೊಗೊಂಡ್ವಿ. ಗುಡ್ಡಾಪುರ ದಾನಮ್ಮದಂತೂ ಫುಲ್ ಪವಾಡ ಐತಿ. ಯಾರೆಲ್ಲ ಗುಡ್ಡಾಪುರ ದಾನಮ್ಮದ ಭಕ್ತರದೀರಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಸಾಯಂಕಾಲ ಗುಡ್ಡಾಪುರ ದಾನಮ್ಮನ ಗುಡಿ ಒಳಗೆ ಇಲ್ಲೇ ಅನ್ನಪ್ರಸಾದನ ತೊಗೊಂಡು ನೋಡ್ಬೋದು. ಇಲ್ಲಿ ಮಳೆ ಫುಲ್ ಐತಿ ಇವಾಗ. ಅನ್ನಪ್ರಸಾದ ಇವಾಗ ಬೇರೆ ಕಡೆ ಇಟ್ಟಿದ್ದಾರೆ. ಆವಾಗ ಗುಡಿ ಹಿಂದ್ಗಡೆನೇ ಇತ್ತ, ಇವಾಗ ಗುಡಿ ಬಿಟ್ಟ ದೂರ ಅಂದ್ರೆ ಅವ್ರದ್ದು ಗಾಡಿ ಐತಿ ಗುಡಿ ವತಿಯಿಂದ, ಅಲ್ಲಿ ಹೋದ ನಮ್ಗೆ ಅನ್ನಪ್ರಸಾದ ಮಾಡ್ಲಿಕ್ಕೆ ಬಿಡ್ತಾರೆ. ಇಲ್ಲಂತೂ ಅನ್ನಪ್ರಸಾದ ಮಾಡಿದ್ವಿ ನಾವು. ಅನ್ನಪ್ರಸಾದಕ್ಕಂತೂ ಹುಗ್ಗಿ, ಅನ್ನ, ಸಾರು ಎಲ್ಲ ಇತ್ತು. ಸೊ ಹಾಗಾಗಿ ಅನ್ನಪ್ರಸಾದನ ಮಿಸ್ ಮಾಡೋಕ್ಕಾಗಂಗಿಲ್ಲ ರೀ ಗುಡಿಗೆ ಬಂದು. ಹಾಗಾಗಿ ಅನ್ನಪ್ರಸಾದವನ್ನೆಲ್ಲ ತೊಗೊಂಡು ನಾವು ಇವಾಗ ಮನೆ ಕಡೆ ಹೋಗ್ಬೇಕು. ಸೊ ಹಾಗಾಗಿ ದಾನಮ್ಮ ಗುಡಿ ಬಗ್ಗೆ, ದಾನಮ್ಮನ ಬಗ್ಗೆ ಹೇಳ್ಬೇಕಂದ್ರೆ ರೀ ನೋಡಿರಿ, ದಾನಮ್ಮ ದೇವಿದ ಒಂದು ಡೇ ಒಳಗೆ 3 ಅವತಾರ ಇರ್ತೈತಿ. ಸೊ ಹಾಗಾಗಿ ಮಧ್ಯಾಹ್ನ, ಮುಂಜಾನೆ ಮತ್ತು ಸಾಯಂಕಾಲ ಹಿಂಗೆ 3 ಅವತಾರ ದೇವಿ ತಾಳ್ತಾಳ್ರಿ. ನೋಡ್ಬೋದು ನೀವು ಅನ್ನಪ್ರಸಾದ ಎಷ್ಟು ಮಸ್ತ್ ಐತೆ ಅಂತ ಹೇಳಿ. Thank you for watching. ಹೀಗೆ ಸಪೋರ್ಟ್.